ಕರೆ ತಮ್ಮೆಲ್ಲರಿಗೂ ಮತ್ತೊಮ್ಮೆ ಸ್ವಾಗತ. ಸೋನಗಳ್ಳಿ ಶ್ರೀ ರೇಣುಕಾ ಎಲ್ಲಮ್ಮ ದೇವಾಲಯದ ಭೀಮನ ಅಮಾವಾಸ್ಯೆ ವಿಶೇಷ ಪೂಜಾ ವಿಶೇಷದ ವಿಡಿಯೋ ನೋಡಿ ಎಲ್ಲ ಶುರುವಾಗಿದೆ. ಅಮಾವಾಸ್ಯೆಯ ಹೋಮ ಹವನದ ದೃಶ್ಯ ಎಲ್ಲ ಇದೆ. ಬಸವಣ್ಣವರು ಬಂದಿದ್ದಾರೆ. ಹೋಮದ ಹೊಂಡದಲ್ಲಿ ಬಲಗಾಲುಗಳನ್ನು ಇಟ್ಟು ಪೂಜೆಗೆ ಹೋಮ ಪ್ರಾರಂಭಕ್ಕೆ ಸ್ವಾಗತ ಕೋರ್ತಿದ್ದಾರೆ, ಪ್ರಾರಂಭ ಮಾಡಿಸ್ತಿದ್ದಾರೆ ಬಸವಣ್ಣವರು. ಶ್ರೀ ಕಂಚಿ ವರದರಾಜಸ್ವಾಮಿ ಬಸಪ್ಪನವರು ಸೋನಗಳ್ಳಿ ಗ್ರಾಮದ ನಟ್ಟ ನಡುವೆ ಇರುವ ವರದರಾಜಸ್ವಾಮಿ ದೇವಾಲಯದ ಬಸಪ್ಪನವರು ಇವರು ತುಂಬ ಪವಾಡಗಳನ್ನ ನಡೆಸ್ತಾ ಇದ್ದಾರೆ ಬಸವಣ್ಣರವರು. ಬರುವಂಥ ಭಕ್ತಾದಿಗಳ ಎಲ್ಲ ಕಷ್ಟಗಳನ್ನ ನಿವಾರಣೆ ಮಾಡ್ತಾ ಎಲ್ಲ ಭಕ್ತರಿಗೆ ಒಳ್ಳೇದು ಮಾಡ್ತಾ ತುಂಬಾ ಅನುಕೂಲಗಳನ್ನು ಮಾಡಿಕೊಡ್ತಾ ಅವರ ಕಷ್ಟಗಳನ್ನ ನಿವಾರಣೆ ಮಾಡ್ತಾ ತುಂಬಾ ಹೆಸರುವಾಸಿ ಆಗ್ತಿದ್ದಾರೆ ಬಸವಣ್ಣನವರು ಕೂಡ. ಯಾವುದೇ ರೀತಿ ಶ್ರೀ ಕ್ಷೇತ್ರ ಶ್ರೀ ರೇಣುಕೆಲ್ಲಮ್ಮ ದೇವಾಲಯನೂ ಕೂಡ ತುಂಬಾ ಅಭಿವೃದ್ಧಿ ಆಗ್ತಾ ಇದೆ. ಬರುವಂಥ ಭಕ್ತರಿಗೆಲ್ಲ ಅಮ್ಮ ತುಂಬಾ ಒಳ್ಳೇದು ಮಾಡಿ ಕಷ್ಟಗಳನ್ನ ನಿವಾರಣೆ ಮಾಡಿ ತನ್ನ ಕ್ಷೇತ್ರವನ್ನು ಅಭಿವೃದ್ಧಿಪಡಿಸ್ತಿದ್ದಾರೆ. ನೋಡಿ, ಭೀಮನ ಅಮಾವಾಸ್ಯೆ ವಿಶೇಷವಾಗಿ ಹೋಮ ಹವನದ ವಿಶೇಷ ಕಾರ್ಯಕ್ರಮ ಪ್ರಾರಂಭ ಆಗ್ತಾ ಇದೆ, ಪೂಜೆ ಜರುಗ್ತಾ ಇದೆ. ನೋಡಿ, ಸಾವಿರಾರು ಜನ ಇವತ್ತು ಭಕ್ತರು ಸೇರಿ ಅಮ್ಮನವರ ಸೇವೆ ಮಾಡಿ ದರ್ಶನ ಪಡೆದು ಪ್ರಸಾದವನ್ನು ಸ್ವೀಕರಿಸಿ ಹೋಗ್ತಾರೆ. ಸುಮಾರು 3000 ಜನಕ್ಕೆ ಅನ್ನದಾಸೋಹ ಸಿದ್ಧತೆ ನಡೆದಿದೆ. ಜನ ಬರ್ತಾ ಇದ್ದಾರೆ ಇವಾಗ ಇವಾಗ. ಬೆಳಗ್ಗೆನೆ ನಾವು ಸುಮಾರು 9:30ಗೆ ಹೋಮ ಪ್ರಾರಂಭ ಆಗ್ತಾಯಿತ್ತು. ಅದರಿಂದ ಹೋಗಿ ಹೋಮದ ವಿಡಿಯೋವನ್ನು ಮಾಡ್ತಾಯಿದ್ದೀವಿ. ಈ ವಿಡಿಯೋದಲ್ಲಿ ಪೂರ್ತಿ ಹೋಮದ ದೃಶ್ಯ ಇಲ್ಲ. ಸುಮಾರು ಹೋಮದ 1 ಗಂಟೆಗಳ ಕಾಲ ಲೈವ್ ನೇರ ಪ್ರಸಾರವನ್ನು ಮಾಡಿದ್ದು, ಆ ವಿಡಿಯೋ ಕೂಡ ಅಪ್ಲೋಡ್ ಆಗಿದೆ. ಪೂರ್ತಿ ಹೋಮದ ಪೂರ್ತಿ ದೃಶ್ಯವನ್ನು ಕವರ್ ಮಾಡಲಾಗಿದೆ, ನೇರ ಪ್ರಸಾರ ಮಾಡಲಾಗಿದೆ. ಆ ವಿಡಿಯೋ ಕೂಡ ಇದೆ, ಅಪ್ಲೋಡ್ ಆಗಿದೆ, ನೋಡಿ. ತುಂಬ ಚೆನ್ನಾಗಿದೆ ವಿಡಿಯೋ. ಹೋಮಗಳನ್ನ ನೋಡಬೇಕು, ಅದರಿಂದನೂ ಕೂಡ ನಮಗೊಂದು ಸ್ವಲ್ಪ ಪಾಸಿಟಿವ್ ಎನರ್ಜಿ ಪ್ರಾಪ್ತಿಯಾಗುತ್ತೆ. ಎಷ್ಟೋ ಜನಕ್ಕೆ ದೇವಾಲಯಗಳಿಗೆ ಹೋಗೋಕ್ಕಾಗಿರೋದಿಲ್ಲ, ಹೋಮಗಳಿಗೆ ದೇವಾಲಯಕ್ಕೆ ಹೋಗಿದ್ರು ಕೂಡ ಕೆಲವು ದೇವಾಲಯಗಳಲ್ಲಿ ಹೋಮಗಳು ಮಾಡಲ್ಲ, ಪೂಜೆಗಳು ಇಟ್ಟಿರ್ತಾರೆ, ಪೂಜೆ ಮುಗಿಸ್ಕೊಂಡು ಬರ್ತೀರ. ಕೆಲವು ಮಾತ್ರ ದೇವಾಲಯಗಳಲ್ಲಿ ಪೂಜೆಗಳನ್ನ ಹೋಮಗಳನ್ನ ಇಟ್ಟಿರ್ತಾರೆ. ಆದ್ದರಿಂದ ಕೆಲವ್ರಿಗೆ ಹೋಮ ನೋಡಿಕ್ಕೆ ಆಗೋದಿಲ್ಲ, ಹೋಮದಲ್ಲಿ ಪಾಲ್ಗೊಳ್ಳಲಿಕ್ಕೆ ಆಗಿರೋದಿಲ್ಲ. ಆದ್ದರಿಂದ ಈ ಹೋಮಗಳನ್ನ ನೋಡಿ ವಿಡಿಯೋದಲ್ಲಿ ಸಂತಸ ಪಡಿ, ಮಂತ್ರ ಘೋಷಗಳನ್ನ ಕೇಳ್ತಾ ತಮ್ಮಲ್ಲಿರ್ತಕ್ಕಂಥ ನೆಗೆಟಿವ್ ಎನರ್ಜಿಯನ್ನು ಆದಷ್ಟು ಕಡಿಮೆ ಮಾಡಿಕೊಳ್ಳಿ. ನಮ್ಗೆ ಕೆಟ್ಟದಾಗಬೇಕು ಅಂದರೆ ಬೇರೆಯವ್ರು ಕೆಟ್ಟದ್ದು ಮಾಡಬೇಕು ಅಂತಲೇ ಏನೂ ಇಲ್ಲ, ಮಾಟ ಮಂತ್ರ ಆಗಬೇಕು ಅಂತಲೇ ಏನಿಲ್ಲ. ಬರೀ ಕಣ್ಣು ದೃಷ್ಟಿಯಿಂದನೇ ನಮಗೆ ತುಂಬಾ ತೊಂದರೆಗಳಾಗ್ತಾ ಇರ್ತವೆ. ಏಕೆಂದರೆ ನಮ್ಮ ಅಕ್ಕಪಕ್ಕದವರೇ ನಮ್ಮನ್ನು ನೋಡಿದ್ರೆ ಸಹಿಸೋದಿಲ್ಲ, ನಮ್ಮನ್ನು ನೋಡಿದ್ರೆ ಇಷ್ಟಪಡೋದಿಲ್ಲ. ಮುಂದೆ ಚೆನ್ನಾಗಿರ್ತಾರೆ, ಹಿಂದೆ ಅಯ್ಯೋ ಅಂತ ಇರ್ತಾರೆ. ಅವರ ಕಣ್ಣು ದೃಷ್ಟಿಗಳು, ಅವರ ಹೊಟ್ಟೆ ಕಿಚ್ಚುಗಳು ನಮಗೆ ನೆಗೆಟಿವ್ ಎನರ್ಜಿಯಾಗಿ ಪಾಸಿಟಿವ್ ಪ್ರಭಾವ ಬೀರಿ ನಮ್ಮನ್ನು ಕುಂದಿಸ್ತಾ ಇರ್ತದೆ, ನಮಗೆ ಕಷ್ಟಗಳನ್ನ ತಂದು ಕೊಡ್ತಾ ಇರ್ತದೆ. ನಾವು ಮಾಡುವಂಥ ಕೆಲಸ ಕಾರ್ಯಗಳೆಲ್ಲ ಕುಂಠಿತ ಆಗ್ತಾ ಇರ್ತದೆ. ಅದಕ್ಕಾಗಿ ಈ ರೀತಿ ಹೋಮಗಳಲ್ಲಿ ಪಾಲ್ಗೊಂಡ್ರೆ ಅಲ್ಲಿ ಬರ್ತಕ್ಕಂಥ ಪಾಸಿಟಿವ್ ಎನರ್ಜಿಯಿಂದ ನಮಗೆ ಆ ನೆಗೆಟಿವ್ ಎನರ್ಜಿ ಹೋಗಿ ನಾವು ಮಾಡುವಂಥ ಕೆಲಸ ಕಾರ್ಯಗಳು ತುಂಬ ಕೈ ಹಿಡಿತವೆ, ಒಳ್ಳೆಯದಾಗುತ್ತೆ. ಆದಷ್ಟು ಪೂರ್ತಿಯಾಗಿಲ್ಲದೆ ಆದ್ರೂ ಒಂದು ಅರ್ಧಕ್ಕರ್ಧನಾದ್ರು ನಮ್ಗೆ ಒಳ್ಳೇದಾಗೇ ಆಗುತ್ತೆ. ಈ ರೀತಿಯಾಗಿ ಹೋಮಗಳನ್ನ ಎಲ್ಲಿ ದೇವಾಲಯಗಳಲ್ಲಿ ಸಾಮೂಹಿಕವಾಗಿ ಮಾಡ್ತಾರೆ ಅಲ್ಲೆಲ್ಲ ಹೋಗಿ ಪಾಲ್ಗೊಂಡು ಹೋಮದಲ್ಲಿ ಕುಳಿತು ಅಲ್ಲಿ ಬರ್ತಕ್ಕಂಥ ದ್ರವ್ಯಗಳ 108 ದ್ರವ್ಯಗಳನ್ನ ಅರ್ಪಣೆ ಮಾಡ್ತಾರೆ ಹೋಮಗಳಲ್ಲಿ. ಈ ದೊಡ್ಡ ದೊಡ್ಡ ಹೋಮಗಳಲ್ಲಿ, ಇಂಥ ಸಾಮೂಹಿಕ ಹೋಮಗಳಲ್ಲಿ, ಈ ಹೋಮದಲ್ಲೂ ಕೂಡ, ಈ ದೇವಾಲಯದಲ್ಲೂ ಕೂಡ ಅಲ್ಲೇ ಆಗಲೇ ತೋರಿಸಿದ್ವಿ. ಅದು ನಿಮಗೆ 108 ದ್ರವ್ಯಗಳನ್ನೆಲ್ಲ ಸಿದ್ಧತೆ ಮಾಡಿ ಮಡಗಿದ್ರು, ನೋಡಿದ್ದೀರಿ. ಆ ದ್ರವ್ಯಗಳನ್ನ ಹಾಕೋದ್ರಿಂದ ಆ ದ್ರವ್ಯಗಳಿಂದ ಬೆಂದು ಅಗ್ನಿಯಲ್ಲಿ ಬರ್ತಕ್ಕಂಥ ಆ ಪಾಸಿಟಿವ್ ಎನರ್ಜಿಯಿಂದ ನಮಗೆ ಒಳ್ಳೆಯದಾಗುತ್ತೆ. ನೆಗೆಟಿವ್ ಎನರ್ಜಿ ದೂರ ಆಗಿ ಪಾಸಿಟಿವ್ ಎನರ್ಜಿ ಉತ್ಪತ್ತಿಯಾಗಿ ನಮಗೆ ಒಳ್ಳೆಯದಾಗುತ್ತೆ. ನಮ್ಮಲ್ಲಿ ಇರ್ತಕ್ಕಂಥ ಕಣ್ಣು ದೃಷ್ಟಿಗಳು ದೂರ ಆಗಿ ಮನುಷ್ಯನ ಕಣ್ಣು ದೃಷ್ಟಿ ಎಲ್ಲಕ್ಕಿಂತನೂ ದೊಡ್ಡ ಪವರ್ಫುಲ್ಲು, ಮಾಟ ಮಂತ್ರಕ್ಕಿಂತನೂ ದೊಡ್ಡ ಪವರ್ಫುಲ್ಲು. ಬರೀ ನೋಡಿ ನೋಡಿ ಹೊಟ್ಟೆ ಉರ್ಕೊಂಡು, ಓ ಹೀಗಿದ್ದಾರೆ, ಬೆಳೀತಾ ಇದ್ದಾರೆ, ಬದುಕ್ತಾ ಇದ್ದಾರೆ, ಚೆನ್ನಾಗಿದ್ದಾರೆ ಅಂತ ಅವರು ಹೊಟ್ಟೆ ಉರ್ಕೊಂಡು ಹೊಟ್ಟೆ ಕಿಚ್ಚು ಪಟ್ಟರೆ ಅದಂಥ ಭಯಂಕರವಾದ ದುಷ್ಟಶಕ್ತಿ ಬೇರೆ ಇನ್ನೊಂದಿಲ್ಲ. ಅದಕ್ಕಾಗಿ ಹೇಳೋದು, ಈ ದೇವಾಲಯಗಳಲ್ಲಿ, ಯಾವುದೇ ದೇವಾಲಯಗಳಲ್ಲಾಗಲಿ ಈ ರೀತಿ ದೊಡ್ಡ ದೊಡ್ಡ ಹೋಮಗಳು ನಡೆಯುವಂಥ ದೇವಾಲಯಗಳಲ್ಲಿ ಪಾಲ್ಗೊಂಡ್ರೆ ಅದೆಲ್ಲ ನಿಮಗೆ ನಿವಾರಣೆ ಆಗ್ತದೆ. ಆ ನಿವಾರಣೆ ಆಗೋದ್ರಿಂದ ನಿಮಗೆ ಎಲ್ಲ ಕೆಲಸಗಳು ಒಳ್ಳೆಯದಾಗುತ್ತೆ. ಏನು ಮಾಡಿದ್ರು ಪೂರ್ತಿಯಾಗಿಲ್ದೇರು ಅರ್ಧಕ್ಕರ್ಧನಾರು ನಿಮ್ಗೆ ಅರ್ಧಕ್ಕರ್ಧ ಕೈ ಹಿಡಿದ್ಬಿಟ್ರೆ ಸಾಕಾಗುತ್ತೆ. ಅದರಲ್ಲಿ ಎಷ್ಟೋ ಅನುಕೂಲ ಆಗ್ಬಿಡ್ತದೆ. ಅದಕ್ಕಾಗಿ ಈ ರೀತಿ ದೇವಾಲಯಗಳಲ್ಲಿ ಎಷ್ಟೋ ಜನಕ್ಕೆ ಮಾಡೋಕ್ಕಾಗಲ್ಲ ಇವೆಲ್ಲ, ಮನೆಗಳಲ್ಲೂ ಮಾಡೋಕ್ಕಾಗಲ್ಲ, ಸ್ವತಃ ರೀತಿ ಮಾಡೋಕ್ಕಾಗಲ್ಲ ನಮ್ಮ ಮಧ್ಯಮ ವರ್ಗದವ್ರಿಗೆ. ಏಕೆಂದರೆ ಹಣವಂತರು ಮಾತ್ರ ಲಕ್ಷ ಲಕ್ಷ ಖರ್ಚಾಗುತ್ತೆ ಈ ಥರ ಹೋಮಗಳಿಗೆ. 108 ದ್ರವ್ಯಗಳು ಅಂದರೆ ಲಕ್ಷಾಂತರ ರೂಪಾಯಿ ದ್ರವ್ಯಗಳಿಗೆ ಲಕ್ಷಾಂತರ ರೂಪಾಯಿ ಖರ್ಚಾಗ್ಬಿಡ್ತದೆ. ಇನ್ನು 3 ಜನ 4 ಜನ ಪುರೋಹಿತರುಗಳು ಸೇರಿ ಈ ಹೋಮಗಳನ್ನ ನೆರವೇರಿಸ್ತಾರೆ. ಅವರ ಖರ್ಚುಗಳು ಇನ್ನಿತರೆ ಖರ್ಚುಗಳೆಲ್ಲ ಸೇರಿದ್ರೆ ಎಷ್ಟಾಗ್ಬೋದು ನೀವೇ ಲೆಕ್ಕ ಹಾಕೊಳ್ಳಿ, ನೀವೇ ಯೋಚನೆ ಮಾಡಿ. ಆದ್ದರಿಂದ ಹೇಳೋದು, ಈ ರೀತಿ ದೇವಾಲಯಗಳಲ್ಲಿ ಪಾಲ್ಗೊಂಡು ತಮ್ಮ ಕಷ್ಟಗಳನ್ನ ನಿವಾರಣೆ ಮಾಡ್ಕೊಳ್ಳಿ. ಪ್ರತಿ ಕ್ಷಣನೂ ನಮಗೆ ನೆಗೆಟಿವ್ ಎನರ್ಜಿ ಅನ್ನೋದು ಆವರಿಸ್ತಾ ಇರ್ತದೆ. ಯಾವ ರೀತಿ ಅಂದರೆ ಅದೇ ಹೇಳಿದ್ನಲ್ಲ, ಕಣ್ಣು ದೃಷ್ಟಿ. ಮತ್ತು ಇನ್ನೆಲ್ಲೋ ತಿರುಗಾಡ್ಬೇಕಾದ್ರೆ ಮೂರಾದಿ ಕೂಡು ಇರ್ತಕ್ಕಂಥ ಹಾದಿಗಳಲ್ಲಿ ಈ ದೃಷ್ಟಿಗಳನ್ನ ತೆಗೆದು ಹಾಕಿರ್ತಾರೆ.
ಅದರಿಂದನೂ ಕೂಡ ನಮಗೆ ಕೆಟ್ಟದಾಗುತ್ತೆ. ಅದರಿಂದನೂ ಕೂಡ ನೆಗೆಟಿವ್ ಎನರ್ಜಿ ನಮಗೆ ಆವರಿಸ್ಕೊಳ್ತದೆ. ಕೆಟ್ಟ ಶಕ್ತಿಗಳಲ್ಲಿ ಒಬ್ಬರು ನಿವಾರಣೆ ಮಾಡಿ ಹಾಕಿರ್ತಾರೆ. ಆ ಕೆಟ್ಟ ಶಕ್ತಿಗಳು ಅಲ್ಲಿದ್ದು ಅಲ್ಲಿ ನಾವು ತಿರುಗಾಡಿದಾಗ ಅದನ್ನು ತುಳಿದು ದಾಟಿದಾಗ ನಮಗೆ ಗೊತ್ತಿರಲ್ಲ, ನಮಗೆ ಅದು ಆವರಿಸ್ಕೊಳ್ತದೆ. ಅದರಿಂದನೂ ಕೂಡ ನಮಗೆ ಎಲ್ಲ ಸಮಸ್ಯೆಗಳು ಉದ್ಭವ ಆಗ್ತದೆ, ಆರೋಗ್ಯ ಕೆಡ್ತದೆ, ಸಮಸ್ಯೆಗಳು ತುಂಬಾ ಉದ್ಭವ ಆಗ್ತವೆ. ಆದ್ದರಿಂದ ಅವೆಲ್ಲ ನಿವಾರಣೆ ಆಗಬೇಕು ಅಂದರೆ ಈ ರೀತಿ ನೋಡಿ ಎಲ್ಲ ಇಲ್ಲಿ ಆ ದ್ರವ್ಯಗಳನ್ನೆಲ್ಲ ಬಂದಿರುವಂಥ ಭಕ್ತಾದಿಗಳ ಕೈಲಿ ಹಸ್ತದ ಮುಖಾಂತರ ಎಲ್ಲ ಸ್ಪರ್ಶ ಮಾಡಿಸಿ ಹಾಕಿಸ್ತಾರೆ ನೋಡಿ. ಎಲ್ಲ ಯಾವ ರೀತಿ ಸುತ್ತ ನಿಲ್ಲಿಸಿ, ಹೋಮದ ಕುಂಡದ ಸುತ್ತ ನಿಲ್ಲಿಸಿ 108 ದ್ರವ್ಯಗಳು, ಎಲ್ಲ ದ್ರವ್ಯಗಳು ಇಲ್ಲಿ ಎಲ್ಲೂ ಲೋಕಲ್ಲು ಮಾರ್ಕೆಟ್ಗಳಲ್ಲಿ ತರಲ್ಲ. ಈ ದೇವಾಲಯದಲ್ಲಿ ಕೇರಳದಿಂದ ತರಿಸ್ತಾರೆ. ಗಿಡಮೂಲಿಕೆಗಳು 108 ದ್ರವ್ಯಗಳು ಅಂದರೆ ಗಿಡಮೂಲಿಕೆಗಳು. ಅದು ಅಗ್ನಿಯಲ್ಲಿ ದಹನ ಆಗಿ ಅದರಿಂದ ಬರ್ತಕ್ಕಂಥ ಹೊಗೆಯಿಂದ ಪಾಸಿಟಿವ್ ಎನರ್ಜಿ ಉದ್ಭವ ಆಗುತ್ತೆ. ಅಂದರೆ ನಮ್ಮ ಗಾಳಿಯಲ್ಲಿ ಇರ್ತಕ್ಕಂಥ ನೆಗೆಟಿವ್ ಎನರ್ಜಿ ನಶಿಸಿ ಪಾಸಿಟಿವ್ ಎನರ್ಜಿ ಉತ್ಪತ್ತಿಯಾಗುತ್ತೆ. ಅದನ್ನು ನಾವು ಸೇವನೆ ಮಾಡೋದ್ರಿಂದ ನಮ್ಮ ಶರೀರದ ಆರೋಗ್ಯ, ಅದು ಹಾವರ ಅಂತ ಇರ್ತದೆ ನಮ್ಮ ಶರೀರದಲ್ಲಿ, ನಮಗೆ ಗೊತ್ತು ಕಾಣಿಸಲ್ಲ ಅದು. ಅದಕ್ಕೆ ಅದು ತಾಕಿದಾಗ ನಮ್ಮಲ್ಲಿ ಇರ್ತಕ್ಕಂಥ ನೆಗೆಟಿವ್ ಎನರ್ಜಿ ಹೋಗಿ ಪಾಸಿಟಿವ್ ಎನರ್ಜಿ ಉತ್ಪತ್ತಿ ಆಗೋದ್ರಿಂದ ನಮಗೆ ಅದರಿಂದ ಒಳ್ಳೆಯದಾಗೋದು. ಅದೇ ವೈಜ್ಞಾನಿಕ ವಿಚಾರ. ವೈಜ್ಞಾನಿಕವಾಗಿ ಆ ರೀತಿ ವಿಚಾರ, ಆಧ್ಯಾತ್ಮಿಕವಾಗಿ ಈ ರೀತಿ ವಿಚಾರ, ನಂಬಿಕೆ ವಿಚಾರ ಒಳ್ಳೆಯದಾಗುತ್ತೆ ಇದರಿಂದ ಅನ್ನೋದು. ಇನ್ನು ವೈಜ್ಞಾನಿಕವಾಗಿ ನೋಡೋಕೆ ಹೋದರೆ ಆ ರೀತಿ ವಿಚಾರ. ಯಾಕೆಂದರೆ ಅದು ಎಲ್ಲ ಆಯುರ್ವೇದ ಮೆಡಿಸನ್ ಮೂಲಿಕೆಗಳು. ಆದ್ದರಿಂದನೇ ಆಯುರ್ವೇದ ಮೆಡಿಸನ್ ಮೂಲಿಕೆಗಳನ್ನ ಉಪಯೋಗಿಸಿ ಆಯುರ್ವೇದ ಮೆಡಿಸನ್ನ ಔಷಧಿಗಳನ್ನ ತಯಾರು ಮಾಡ್ತಾರೆ. ಅದಕ್ಕೆ ಸಂಬಂಧಪಟ್ಟಂಥ ಎಲ್ಲ ಆಯುರ್ವೇದ ಮೆಡಿಸನ್ನೇ ಅದು ಗಿಡಮೂಲಿಕೆ. ಎಲ್ಲ 108 ದ್ರವ್ಯಗಳನ್ನ ಸಮರ್ಪಣೆ ಮಾಡೋದ್ರಿಂದ ಒಳ್ಳೆಯ ಪಾಸಿಟಿವ್ ಎನರ್ಜಿ ಉತ್ಪತ್ತಿ ಆಗುತ್ತೆ. ಅದಕ್ಕಾಗಿ ಹೇಳೋದು ಹೋಮಗಳಲ್ಲಿ ಪಾಲ್ಗೊಳ್ಬೇಕು ಅಂತ. ಎಲ್ಲ ಉಚಿತವಾಗಿದೆ ಇಲ್ಲಿ, ಯಾರಿಗೇನು ಇಲ್ಲಿ ಚಾರ್ಜಸ್ ಮಾಡೋದಿಲ್ಲ. ಮುಂಚಿತವಾಗಿ ಯಾರು ಈ ಗಂಡ ಹೆಂಡ್ತೀರು ದಂಪತಿಗಳು ಹೋಮದ ಪಾಲ್ಗೊಳ್ತೀವಿ ಅಂತ ಫೋನ್ ಮಾಡಿ ತಿಳಿಸಿದ್ರೆ ಅವ್ರಿಗೆ ಪ್ರಥಮ ಆದ್ಯತೆಯನ್ನು ಅಲ್ಲಿ ಕಲ್ಪಿಸ್ಕೊಡ್ತಾರೆ ದೇವಾಲಯದಲ್ಲಿ. ನೋಡಿ, ಇದು ಕೊನೆ ಹಂತದ ಹೋಮದ ಕೊನೆ ಹಂತ. ನಾವು ಇದರ ಮುಂದಿನ ದೃಶ್ಯಗಳನ್ನೆಲ್ಲ ಲೈವ್ ವಿಡಿಯೋ ಮಾಡಿದ್ದೀವಿ, ಆ ವಿಡಿಯೋ ಕೂಡ ಇದೆ ನೋಡಿ.
ಅದರಲ್ಲಿ ಎಲ್ಲ ಮಂತ್ರಘೋಷಗಳನ್ನ ಕೇಳಿ, ಮಂತ್ರಘೋಷಗಳು ಕೇಳಬೇಕು. ಮತ್ತು ಮಂತ್ರಘೋಷ ಕೇಳೋದ್ರಿಂದ ಒಂದು ಎನರ್ಜಿ ಆದರೆ ಅಲ್ಲಿ ಪಾಲ್ಗೊಂಡು ಮಂತ್ರಘೋಷ ಕೇಳ್ತಾ ಆ ಅಗ್ನಿಯನ್ನು ನೋಡ್ತಾ ಅಲ್ಲಿ ಬರ್ತಕ್ಕಂಥ ಹೊಗೆಯನ್ನು ಸೇವನೆ ಮಾಡ್ತಾಯಿದ್ರೆ ಸಂಪೂರ್ಣ ಎನರ್ಜಿ ನಮಗೆ ಸಲ್ಲುತ್ತೆ. ಕೆಲವ್ರಿಗೆ ಹೋಗೋಕ್ಕೆ ಬರೋಕ್ಕೆ ನೋಡೋಕ್ಕೆ ಆಗದೇ ಇರೋದ್ರಿಂದ, ಪಾಲ್ಗೊಳ್ಳೋಕ್ಕೆ ಆಗದೇ ಇರೋದ್ರಿಂದ ವಿಡಿಯೋ ನೋಡಿ ಎನರ್ಜಿಯನ್ನು ಪಡ್ಕೊಳ್ಳಿ. ನೋಡಿ, ಪೂರ್ಣ ಆಹುತಿಯನ್ನು ಮಾಡಿದ್ದಾರೆ. ಅಗ್ನಿಯಲ್ಲಿ ಪೂರ್ಣ ಆಹುತಿ ದಹನ ಆಗ್ತಾ ಇದೆ. ಕೊನೆ ಹಂತ ನಡೀತಾ ಇದೆ. ಹೋಮದ ಕೊನೆ ಹಂತ ಸುಮಾರು 2 ಗಂಟೆಗಳ ಕಾಲ ಹೋಮ ನಡೆದಿದೆ. ಲೈವ್ ವಿಡಿಯೋದಲ್ಲಿ ಇದೆ, ನೇರ ಪ್ರಸಾರ ಮಾಡಿದ್ದು. ನೋಡಿ ವಿಡಿಯೋನ. ಈ ವಿಡಿಯೋ ಇಷ್ಟ ಆದರೆ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಕೊಡಿ. ಪ್ರತಿ ಹುಣ್ಣಿಮೆಯಲ್ಲೂ ಕೂಡ ಇದೇ ರೀತಿ ಹೋಮ ನಡೀತದೆ ಈ ದೇವಾಲಯದಲ್ಲಿ. ಈ ದೇವಾಲಯ ಇರೋದು ಮಂಡ್ಯ ಜಿಲ್ಲೆ ಮಂಡ್ಯ ತಾಲೂಕು ಕೊತ್ತತ್ತಿ ಹೋಬಳಿ ವ್ಯಾಪ್ತಿಯಲ್ಲಿ ಸೂನಗಳ್ಳಿ ಗ್ರಾಮದಲ್ಲಿ, ಗ್ರಾಮ ನಟ್ಟ ನಡುವೆ ತಾಯಿ ನೆಲೆಗೊಂಡಿದ್ದಾರೆ ಶ್ರೀ ರೇಣುಕೆಲ್ಲಮ್ಮನವರು. ಅದೇ ಪಕ್ಕದಲ್ಲಿ ಶ್ರೀ ವರದರಾಜಸ್ವಾಮಿ ದೇವಾಲಯ ಕೂಡ ಇದೆ. ಅವರು ಕೂಡ ನಟ್ಟ ನಡುವೆ ಗ್ರಾಮದಲ್ಲಿ ನೆಲೆಗೊಂಡಿದ್ದಾರೆ. ಆ ದೇವಾಲಯದ ಬಸಪ್ಪನವರು ಕೂಡ ಇದ್ದಾರೆ. ಅವರು ಬಂದು ಅವರ ಸಮ್ಮುಖದಲ್ಲೇ ಇದೆಲ್ಲ ನಡೀತಾ ಇರ್ತದೆ. ಪ್ರತಿ ಹುಣ್ಣಿಮೆಗಳಲ್ಲೂ ಕೂಡ ಇದೇ ರೀತಿ ಹೋಮ ನಡೀತಾ ಇರ್ತದೆ. ಬಸವಣ್ಣನವರ ಸಮ್ಮುಖದಲ್ಲಿ ಬಸವಣ್ಣನವರ ಪಾದ ಕೂಡ ಕೇಳ್ಬೋದು. ಅವರಿಂದನೂ ಕೂಡ ಬೇಕಾದರೆ ಕಷ್ಟಗಳನ್ನ ನಿವಾರಣೆ ಮಾಡಿಸ್ಕೋಬೋದು. ಪ್ರತಿ ಹುಣ್ಣಿಮೆಗಳಲ್ಲಿ ಬಂದಂಥ ಭಕ್ತಾದಿಗಳಿಗೆಲ್ಲ ಅನ್ನದಾಸೋಹ ಕೂಡ ಇರ್ತದೆ. ತುಂಬ ಅದ್ಧೂರಿಯಾಗಿ ನಡೀತಾ ಇದೆ. ದಿನದಿಂದ ದಿನಕ್ಕೆ ತುಂಬಾ ಅದ್ಧೂರಿಯಾಗಿ ಬೆಳೀತಾ ಇದೆ ದೇವಾಲಯ, ಅಭಿವೃದ್ಧಿಗೊಳ್ತಾ ಇದೆ. ದಿನ ದಿನ ದಿನಕ್ಕೆ ಭಕ್ತರು ಹೆಚ್ಚಿನ ಸಂಖ್ಯೆಯಲ್ಲಿ ಆಗಮಿಸ್ತಿದ್ದಾರೆ. ಕಷ್ಟಗಳನ್ನ ನಿವಾರಣೆ ಮಾಡಿಸ್ಕೊಳ್ತಿದ್ದಾರೆ ಅಮ್ಮನವರಲ್ಲಿ ಇಟ್ಟು. ನೋಡಿ, ಬಾಳೆಗೊನೆಯನ್ನು ಅರ್ಪಣೆ ಮಾಡಿದ್ದಾರೆ. ಹಲಸಲೆ ಹಣ್ಣು ಉಂಡೆಯನ್ನು ಅರ್ಪಣೆ ಮಾಡಿದ್ದಾರೆ. ಒಂದು ಉಂಡೆ ಹಲಸಲೆ ಹಣ್ಣನ್ನು ಅರ್ಪಣೆ ಮಾಡಿದ್ದಾರೆ ಮತ್ತು ತುಪ್ಪವನ್ನು ಸಮರ್ಪಣೆ ಮಾಡ್ತಿದ್ದಾರೆ. ಕೊನೆ ಹಂತದಲ್ಲಿ ತುಂಬಾ ದೀರ್ಘ ಸಮಯದ ಕಾಲ, 2 ಗಂಟೆಗಳ ಕಾಲ ನಡೀತದೆ. ಕೆಲವು ಕಡೆ ಎಲ್ಲ ಒಂದು ಅರ್ಧ ಗಂಟೆಯಲ್ಲಿ ಹೋಮನ ಮುಗಿಸ್ತಾರೆ. ಸಣ್ಣ ಸಣ್ಣ ಹೋಮಗಳನ್ನು ಮಾಡ್ತಾರೆ. ಅವರೆಲ್ಲ ಒಂದು ಅರ್ಧ ಗಂಟೆಯಲ್ಲೇ ಮುಗಿಸ್ತಾರೆ. ಆದರೆ ಇದು ಮಹಾಹೋಮ, ದೊಡ್ಡ ಹೋಮ ಆಗಿರೋದ್ರಿಂದ ದೀರ್ಘಕಾಲ, ಗಂಟೆ ಗಂಟೆಗಳ ಕಾಲ ನಡೀತದೆ ಹೋಮ.
ನೋಡಿ, ಕೊನೆಯ ಹಂತದಲ್ಲಿ ಆ ದೇವಾಲಯದ ಟ್ರಸ್ಟಿನ ಅಧಿಕಾರಿಗಳಿಂದ ತುಪ್ಪ ಸಮರ್ಪಣೆ ಮಾಡಿಸ್ತಿದ್ದಾರೆ. ಈ ದೇವಾಲಯಕ್ಕೆ ಟ್ರಸ್ಟ್ ಇದೆ, ಟ್ರಸ್ಟ್ನ ಮುಖಂಡರುಗಳು ಅವರು. ಅವರಿಂದ ಹೋಮಕ್ಕೆ ತುಪ್ಪ ಸಮರ್ಪಣೆ. ಬನ್ನಿ, ಪಾಲ್ಗೊಳ್ಳಿ, ನೋಡಿ. ಸುಮಾರು ಇದು ಏಳು ಕೊಳ್ಳದ ಎಲ್ಲಮ್ಮ ಅಂತ ತಾಯಿಗೆ ಹೆಸರಿರೋದು. ಒಂದು 7 ಹುಣ್ಣಿಮೆಯಲ್ಲಿ ಪಾಲ್ಗೊಳ್ಳಿ, ಒಂದು 5 ಹುಣ್ಣಿಮೆ ಅಥವಾ 7 ಹುಣ್ಣಿಮೆಗಳಲ್ಲಿ ಪಾಲ್ಗೊಳ್ಳಿ. ನೋಡಿ, ನಿಮ್ಮ ಕಷ್ಟಗಳು ಎಷ್ಟೋ ಪರಿಹಾರ ಆಗುತ್ತೆ. ಎಷ್ಟೋ ಜನ, ಎಷ್ಟೋ ಭಕ್ತಾದಿಗಳು ಒಳ್ಳೆಯದಾಗ್ತಾ ಇದೆ ನಮಗೆ ಅಂತ ಹೇಳಿದ್ದಾರೆ. ಒಂದು 5 ಹುಣ್ಣಿಮೆ ಆದಮೇಲೆ, 5 ಹುಣ್ಣಿಮೆಯಲ್ಲಿ ಪಾಲ್ಗೊಂಡ ಮೇಲೆ. ನೋಡಿ, ವಿಶೇಷವಾಗಿದೆ. ಭೀಮನ ಅಮಾವಾಸ್ಯೆ ಪ್ರಯುಕ್ತ ಪ್ರತಿ ಭೀಮನ ಅಮಾವಾಸ್ಯೆಯಲ್ಲೂ ಕೂಡ ಇದೇ ರೀತಿ ವಿಶೇಷ ಪೂಜಾ ಕಾರ್ಯಕ್ರಮ, ಹೋಮ ಹವನಗಳು ನಡೀತವೆ ಇಲ್ಲಿ. ಈ ಹೋಮ ಮುಗಿದ ನಂತರ ಮಹಾಮಂಗಳಾರತಿ ನಡೆದು ಎಲ್ಲ ಭಕ್ತರಿಗೆ ಅಮ್ಮನ ದರ್ಶನ ಆಗ್ತದೆ. ನಂತರ ಅನ್ನಪ್ರಸಾದ ವಿನಿಯೋಗ ಆಗ್ತದೆ.
ಮುಂದುವರೆದ ದೃಶ್ಯಗಳನ್ನು ಮುಂದಿನ ವಿಡಿಯೋದಲ್ಲಿ.
ನೋಡೋಣ. ತಮ್ಮೆಲ್ಲರಿಗೂ ಧನ್ಯವಾದಗಳು. ಧನ್ಯವಾದ.